Reshma, Reshma,
ಹ್ಮ್.
ಏನಿನ್ನು ಮಲ್ಕೊಂಡೇ ಇದೆಯಾ? ಟೈಮ್ ಆಯ್ತು, ಬಾ ಹೋಗೋಣ.
ಇಲ್ಲ ರೀ, ನನಗೆ ತಲೆ ತಿರುಗ್ತಾ ಇದೆ, ನೀವು ಮಾತ್ರ ಹೋಗ್ಬನ್ನಿ. ನಾನು ರೆಸ್ಟ್ ತಗೋತೀನಿ.
ಏಯ್, ನಾವಿಷ್ಟು ದೂರ ಟ್ರಾವೆಲ್ ಮಾಡಿಬಿಟ್ಟು ಹಿಲ್ ಸ್ಟೇಷನ್ ಏನಕ್ಕೆ ಬಂದ್ವಿ? ಒಳ್ಳೆ ಟ್ರಿಪ್ ಎಂಜಾಯ್ ಮಾಡಕ್ ತಾನೆ. ಇವಾಗ ನೋಡಿದ್ರೆ ಹುಷಾರಿಲ್ಲ ಅಂತ ಹೇಳ್ತಾ ಇದೀಯಾ? ಏನೇ ನೀನು ಹೊರಡೆ.
ಇಲ್ಲ ರೀ, ನೀವು ಹೋಗಿ ಎಲ್ಲ ಕಡೆ ತಿರ್ಗಾಡ್ಕೊಂಡ್ ಬನ್ನಿ. ನಮ್ಮ ಮಕ್ಕಳನ್ನು ಜೊತೆಗೆ ಕರ್ಕೊಂಡು ಹೋಗಿ.
ಸರಿ, ನಿನ್ನಿಷ್ಟ. ನೀನು ಚೆನ್ನಾಗಿ ರೆಸ್ಟ್ ಮಾಡು. ಊಟ ಏನಾದರೂ ಬೇಕಂದ್ರೆ ಕೆಳಗಡೆ ರೆಸ್ಟೋರೆಂಟ್ಗೆ ಕಾಲ್ ಮಾಡು, ಅವರೇ ತಗೊಂಬಂದು ಕೊಡ್ತಾರೆ.
ಆಯಿತು ರೀ.
ಸರಿ, ನಾವು ಹೊರಡ್ತೀವಿ.
ಹ್ಞೂ ಸರಿ. ಹ್ಮ್. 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 ಆ. ಆ. ಹ್ಮ್. ಏನಿದು, ವೈಫೈನೇ ಬರ್ತಾ ಇಲ್ಲ? ಸರಿ, ರಿಸೆಪ್ಷನ್ಗೆ ಕಾಲ್ ಮಾಡಿ ಕೇಳೋಣ. ಹ್ಮ್.
Hello, Mountain Resorts.
Hello, ನಾನು 303 ಅಂತ ಮಾತಾಡ್ತಾ ಇದ್ದೀನಿ. ಇಲ್ಲಿ ವೈಫೈನೇ ವರ್ಕ್ ಆಗ್ತಾ ಇಲ್ಲ.
ಹೌದಾ ಮೇಡಮ್?
ಹೌದು ರೀ, ಸ್ವಲ್ಪ ಬಂದು ಚೆಕ್ ಮಾಡ್ತೀರಾ? ಮೊಬೈಲ್ ಸಿಗ್ನಲ್ ಅಂತೂ ಇಲ್ಲ, ವೈಫೈನೂ ಇಲ್ಲ ಅಂದ್ರೆ ಹೇಗ್ರಿ?
ಸರಿ ಮೇಡಮ್, ನಾನು ಬಂದು ನೋಡ್ತೀನಿ.
ಬನ್ನಿ.
ಹ್ಞೂ ಮೇಡಮ್.
ಹಾಂ ಬನ್ನಿ.
ಮೇಡಮ್, ಹಾಂ, ವೈಫೈ ಬರಲಿಲ್ಲ ಅಂತ.
ವೈಫೈ ಯಾಕ್ರಿ ವರ್ಕ್ ಆಗ್ತಾ ಇಲ್ಲ?
ಗೊತ್ತಿಲ್ವೇ? ಸರಿ ಮೇಡಮ್, ಒಂದು ನಿಮಿಷ ರೀ, ನಾನು ರೌಟ್ರನ್ನ ಚೆಕ್ ಮಾಡಿ ನಿಮ್ಗೆ ಏನಂತ ಹೇಳ್ತೀನಿ.
ಓಕೆ ನೋಡಿ.
ಹ್ಞೂ. ಅದು ಸರಿ ಮೇಡಮ್, ನೀವು ಒಂಟಿಯಾಗೇ ಇದ್ದೀರಾ?
ಹ್ಞೂ. ಯಾಕ್ರಿ ಅದೆಲ್ಲ ಯಾಕೆ ಕೇಳ್ತೀರಾ?
ಅದು ಏನಿಲ್ಲ ಮೇಡಮ್, ನಿಮಗೆ ಬೇರೆ ಏನಾದರೂ ಹೆಲ್ಪ್ ಬೇಕಾದರೆ ಹೇಳಿ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಅದೇ ಮೇಡಮ್, ಈ ಫುಡ್ಡು ಇಲ್ಲ ಬೇರೆ ಏನಾದರೂ ಐಟಮ್ಸ್ ಬೇಕಾದರೆ ನನ್ನ ಹತ್ರ ಹೇಳಿ ಮೇಡಮ್, ನಾನು ತೊಗೊಂಡು ಬಂದು ಕೊಡ್ತೀನಿ.
ಹ್ಞೂ. ಈಗೇನು ಬೇಡ ರೀ, ಬೇಕಾದರೆ ಕೇಳ್ತೀನಿ.
ಹ್ಞೂ, ನೋಡೋದಕ್ಕೆ ಹೆಂಗೆ ಚಂದನದ ಗೊಂಬೆ ಥರ ಇದ್ದಾಳಲ್ಲ.
ಹೇ, ಯಾಕೋ ಮೈ ಮೇಲೆ ಕೈ ಇಡ್ತೀಯಾ? ಇರೋ, ನನ್ನ ಗಂಡನ್ಗೆ ಫೋನ್ ಮಾಡ್ತೀನಿ.
ಮೇಡಮ್ ಮೇಡಮ್ ಪ್ಲೀಸ್ ಮೇಡಮ್, ಏನೋ ಗೊತ್ತಿಲ್ದಿರ ಈ ರೀತಿ ಮಾಡಿಬಿಟ್ಟೆ madam. Madam madam please madam.
ಎಷ್ಟು ಧೈರ್ಯ ನಿನ್ಗೆ? ಆ, ಏ, ಬಿಡು.
ಅಯ್ಯಯ್ಯೋ, ಸತ್ತೋಗ್ಬಿಟ್ಲೆ. ಅನ್ಯಾಯವಾಗಿ ಒಂದು ಕೊಲೆ ಮಾಡ್ಬಿಟ್ನೆ. ಇದು ಬೇರೆ ಯಾರಿಗಾದ್ರೂ ಗೊತ್ತಾಗ್ಬಿಟ್ರೆ ನನ್ನ ಲೈಫೇ ಹಾಳಾಗೋಗುತ್ತೆ. ಅಯ್ಯೋ, ಏನು ಮಾಡೋದು? ಅವಸರದಲ್ಲಿ ಈ ರೀತಿ ತಪ್ಪು ಮಾಡ್ಬಿಟ್ನೆ. ಹ್ಞೂ ದೇವ್ರೇ.